ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ ಎಂಬ ಗೀತೆಯಂತೆ ಶಿವದೇವರ ಆರಾಧನೆಯಿಂದ ಎಲ್ಲ ಕಷ್ಟಗಳೂ ಸಹ ದೂರಾಗುತ್ತವೆ. ಶಿವ ಎಂಬ ಪದಕ್ಕೆ ವಿಶೇಷವಾದ ಅರ್ಥವಿದೆ. ಶಿ ಎಂದರೆ ಪಾಪನಾಶಕ, ವಾ ಎಂದರೆ ನೀಡುವವರು ಎಂದರ್ಥ. ಅಂದರೆ ಶಿವದೇವರಿಂದಲೇ ಮುಕ್ತಿ ಪ್ರಾಪ್ತವಾಗುತ್ತದೆ ಎಂಬರ್ಥ ಬರುತ್ತದೆ. ಶಿವಪರಮಾತ್ಮರು ಅಭಿಷೇಕ ಪ್ರಿಯರು, ನಿರಾಭರಣ ಪ್ರಿಯರು. ಶಿವಪರಮಾತ್ಮರ ಪೂಜೆಗೆ ಚಿನ್ನ, ಬೆಳ್ಳಿ, ಹೂವು, ಮಂಟಪ, ತೋರಣ ಇವ್ಯಾವುವೂ ಸಹ ಬೇಕಾಗಿರುವುದಿಲ್ಲ.
ಶುದ್ಧ ಭಕ್ತಿಯಿಂದ ಒಂದು ತಂಬಿಗೆ ನೀರಿನಿಂದ ಓಂ ನಮಃ ಶಿವಾಯ ಎಂಬ ಶಿವಪಂಚಾಕ್ಷರಿ ಮಂತ್ರವನ್ನು ಪಠಿಸುತ್ತಾ ಶಿವದೇವರಿಗೆ ಅಭಿಷೇಕ ಮಾಡಿದರೆ ಸಾಕು, ಶಿವದೇವರು ಒಲಿದು ವರವನ್ನು ಕರುಣಿಸುತ್ತಾರೆ.
ಇಂತಹ ಶಿವಪರಮಾತ್ಮರನ್ನು ಆರಾಧಿಸುವ ಮಹಾಶಿವರಾತ್ರಿ ಹಬ್ಬ ಸಮೀಪಿಸುತ್ತಿರುವ ಈ ಸುಸಂದರ್ಭದಲ್ಲಿ ನಾವು ನಮ್ಮ ಕರ್ನಾಟಕದಲ್ಲಿರುವ ಹಾಗೂ ಶಿವಪರಮಾತ್ಮರ 5 ವಿಭಿನ್ನ ಮುಖಗಳನ್ನು ಪ್ರತಿನಿಧಿಸುವಂತಹ ಪಂಚಲಿಂಗಗಳ ಕ್ಷೇತ್ರವೊಂದರ ಪರಿಚಯವನ್ನು ಮಾಡ ಹೊರಟಿದ್ದೇವೆ. ಈ ಕ್ಷೇತ್ರದಲ್ಲಿ ಪ್ರವಹಿಸುತ್ತಿರುವ ಕಾವೇರಿ ನದಿಯಲ್ಲಿ ಸ್ನಾನವನ್ನು ಮಾಡಿ ಶಿವಪರಮಾತ್ಮರ ರೂಪವೇ ಆಗಿರುವ 5 ಲಿಂಗಗಳ ದರ್ಶನವನ್ನು ಪಡೆದರೆ ಸಾಕು, ನಮ್ಮ ಪಾಪಕರ್ಮಗಳೆಲ್ಲ ಕಳೆದು ಇಷ್ಟಾರ್ಥಗಳೆಲ್ಲ ನೆರವೇರುತ್ತವೆ. ನಮ್ಮ ಕರ್ನಾಟಕದ ಜೀವನದಿ ಕಾವೇರಿ ನದಿಯ ತೀರದಲ್ಲಿ ನೆಲೆಸಿರುವ ಈ ಪರಮ ಪುಣ್ಯಕ್ಷೇತ್ರವೇ ತಲಕಾಡು. ಅರಮನೆ ನಗರಿ ಮೈಸೂರಿನಿಂದ ಕೇವಲ 58 ಕಿಲೋಮೀಟರ್ ದೂರದಲ್ಲಿರುವ ತಲಕಾಡು ಪುರಾತನ ಹಾಗೂ ಕಲಾತ್ಮಕ ಸುಂದರ ದೇವಾಲಯಗಳಿಂದ ಕೂಡಿರುವ ಐತಿಹಾಸಿಕ ಸ್ಥಳ. ಸ್ಕಂದ ಪುರಾಣದ ಪ್ರಕಾರ ತಲಕಾಡನ್ನು ಗಜಾರಣ್ಯ ಕ್ಷೇತ್ರ, ಸಿದ್ಧಾರಣ್ಯ ಕ್ಷೇತ್ರ ಎಂದು ಕರೆಯಲಾಗಿದೆ. ಸ್ಕಂದ ಪುರಾಣದಲ್ಲಿ ವೈದ್ಯೇಶ್ವರೋ ಈ ವಿಶ್ವೇಶೋ ಗೋಕರ್ಣಂ ಮಣಿಕರ್ಣಿಕ ದಿನಮೇಕಂ ಗಜಾರಣ್ಯೇ ಮುಕ್ತಿದೇವನ ಸಂಶಯ ಎಂಬ ಉಲ್ಲೇಖವಿದೆ. ಅಂದರೆ ಕಾಶಿಯಲ್ಲಿ 100 ದಿನ, ಗೋಕರ್ಣದಲ್ಲಿ ಅದರರ್ಧ ಅಂದರೆ 50 ದಿನ ಇರುವ ಬದಲು ಗಜಾರಣ್ಯ ಕ್ಷೇತ್ರವಾದ ತಲಕಾಡಿನಲ್ಲಿ ಒಂದು ದಿನ ಇದ್ದರೆ ಮುಕ್ತಿ ದೊರೆಯುವುದರಲ್ಲಿ ಸಂಶಯವಿಲ್ಲ ಎಂಬರ್ಥ ಬರುತ್ತದೆ.
ತಲಕಾಡಿಗೆ ಇಷ್ಟೊಂದು ಧಾರ್ಮಿಕ ಮಹತ್ವ ಬಂದಿರುವುದಕ್ಕೆ ಕಾರಣ ಇಲ್ಲಿರುವ ಪಂಚಶಿವಲಿಂಗಗಳು.
ತಲಕಾಡಿನಲ್ಲಿ ವೈದ್ಯನಾಥೇಶ್ವರ, ಪಾತಾಳೇಶ್ವರ, ಮರಳೇಶ್ವರ, ಅರ್ಕೇಶ್ವರ ಮತ್ತು ಮಲ್ಲಿಕಾರ್ಜುನ ಎಂಬ 5 ರೂಪಗಳಲ್ಲಿ ಶಿವದೇವರನ್ನು ನಾವು ದರ್ಶಿಸಬಹುದು.
ಈ 5 ಶಿವದೇವರ ರೂಪಗಳು ಶಿವಲಿಂಗದ ರೂಪದಲ್ಲಿ ಕಾಣಸಿಗುತ್ತವೆ. ಹಾಗಾಗಿಯೇ ತಲಕಾಡನ್ನು ಪಂಚಲಿಂಗ ಕ್ಷೇತ್ರ ಎಂದು ಕರೆಯಲಾಗುತ್ತದೆ.
ಗಂಗರ ರಾಜಧಾನಿಯಾಗಿದ್ದ ತಲಕಾಡು ಈ ಪಂಚಲಿಂಗಗಳ ಸಾನ್ನಿಧ್ಯದಿಂದಲೇ ಕಾಶಿ ಕ್ಷೇತ್ರದಷ್ಟೇ ಪಾವಿತ್ರ್ಯತೆಯನ್ನು ಗಳಿಸಿದೆ. ಹಾಗಾಗಿಯೇ ತಲಕಾಡನ್ನು ದಕ್ಷಿಣ ಕಾಶಿ ಎಂದು ಸಹ ಕರೆಯಲಾಗುತ್ತದೆ.
ತಲಕಾಡಿನಲ್ಲಿ ಶಿವಪರಮಾತ್ಮರು ಪಂಚಲಿಂಗಗಳ ರೂಪದಲ್ಲಿ ನೆಲೆಸಿರುವಂತೆ ಮಹಾವಿಷ್ಣು ದೇವರು ಕೀರ್ತಿನಾರಾಯಣರಾಗಿ ನೆಲೆಸಿದ್ದಾರೆ. ಹಾಗಾಗಿಯೇ ತಲಕಾಡು ಶೈವ ಹಾಗೂ ವೈಷ್ಣವರಿಬ್ಬರಿಗೂ ಸಹ ಪರಮ ಪುಣ್ಯಕ್ಷೇತ್ರ. ಶಿವದೇವರು ತತ್ಪುರುಷ ಮುಖದಿಂದ ಉತ್ತರ ವಾಹಿನಿಯಾದ ಕಾವೇರಿ ನದಿಯ ತಟದಲ್ಲಿ ಅರ್ಕೇಶ್ವರರಾಗಿಯೂ, ಅಘೋರ ಮುಖದಿಂದ ಪೂರ್ವವಾಹಿನಿಯ ಬಳಿ ಪಾತಾಳೇಶ್ವರರಾಗಿಯೂ, ಸದ್ಯೋಜಾತ ಮುಖದಿಂದ ದಕ್ಷಿಣ ವಾಹಿನಿಯ ಬಳಿ ಮರಳೇಶ್ವರರಾಗಿಯೂ, ವಾಮದೇವ ಮುಖದಿಂದ ಪಶ್ಚಿಮ ವಾಹಿನಿಯ ಬಳಿ ಮಲ್ಲಿಕಾರ್ಜುನರಾಗಿಯೂ, ಈಶಾನ ಮುಖದಿಂದ ಮಧ್ಯದಲ್ಲಿ ವೈದ್ಯನಾಥೇಶ್ವರರಾಗಿಯೂ ನೆಲೆಸಿದ್ದಾರೆ. ಈಶಾನ ಮುಖವೇ ಶಿವದೇವರ ಪ್ರಧಾನ ಮುಖವಾದ್ದರಿಂದ ವೈದ್ಯನಾಥೇಶ್ವರರಿಗೆ ತಲಕಾಡಿನಲ್ಲಿ ಅಗ್ರಪೂಜೆ ಸಲ್ಲಿಸಲಾಗುತ್ತದೆ. ಕಾರ್ತಿಕ ಮಾಸದಲ್ಲಿ 5 ಸೋಮವಾರಗಳು ಬಂದರೆ, 5ನೆಯ ಸೋಮವಾರ ಅಮಾವಾಸ್ಯೆಯಾಗಿದ್ದರೆ, ಅಂದು ವಿಶಾಖ ನಕ್ಷತ್ರವೂ ಸಹ ಕೂಡಿ ಬಂದಿದ್ದರೆ ತಲಕಾಡಿನಲ್ಲಿ ಪಂಚಲಿಂಗ ದರ್ಶನ ಎಂಬ ವಿಶೇಷ ಮಹೋತ್ಸವ ಜರುಗುತ್ತದೆ. ಬಹಳ ಸಂಧಿಕಾಲವಾದ್ದರಿಂದ ಈ ರೀತಿಯ ಪಂಚಲಿಂಗ ದರ್ಶನ 3, 5, 7, 12 ಹೀಗೆ ಎಷ್ಟು ವರ್ಷಗಳ ಅಂತರದಲ್ಲಾದರೂ ಬರಬಹುದು. ಇಂತಹ ಸುಸಂದರ್ಭದಲ್ಲಿ ಲಕ್ಷಾಂತರ ಭಕ್ತಾದಿಗಳು ತಲಕಾಡಿಗೆ ಆಗಮಿಸಿ ಕಾವೇರಿ ನದಿಯಲ್ಲಿ ಸ್ನಾನವನ್ನು ಮಾಡಿ ಪಂಚಲಿಂಗಗಳ ದರ್ಶನವನ್ನು ಪಡೆದು ಪುನೀತರಾಗುತ್ತಾರೆ. ಕಾರ್ತಿಕ ಸೋಮವಾರಗಳಂದು ಹಾಗೂ ಶಿವರಾತ್ರಿಯ ಸುದಿನದಂದು ಸಹಸ್ರಾರು ಭಕ್ತಾದಿಗಳು ತಲಕಾಡಿಗೆ ಆಗಮಿಸಿ ಪಂಚಲಿಂಗಗಳ ದರ್ಶನವನ್ನು ಮಾಡಿ ಪುನೀತರಾಗುತ್ತಾರೆ. ಪಂಚಲಿಂಗಗಳ ಪೈಕಿ ವೈದ್ಯನಾಥೇಶ್ವರ, ಪಾತಾಳೇಶ್ವರ, ಮರಳೇಶ್ವರ ದೇಗುಲಗಳು ತಲಕಾಡಿನಲ್ಲಿಯೇ ಇವೆ. ಪಂಚಲಿಂಗಗಳ ಪೈಕಿ ಇನ್ನೆರಡು ಲಿಂಗಗಳಾದ ಅರ್ಕೇಶ್ವರ ದೇವಾಲಯ ತಲಕಾಡಿನಿಂದ 4 ಕಿಲೋಮೀಟರ್ ದೂರದ ವಿಜಯಪುರದಲ್ಲಿದ್ದರೆ, ಮಲ್ಲಿಕಾರ್ಜುನ ದೇಗುಲ ತಲಕಾಡಿನಿಂದ 3 ಕಿಲೋಮೀಟರ್ ದೂರದಲ್ಲಿರುವ ಮುಡುಕುತೊರೆ ಎಂಬಲ್ಲಿ ಸ್ಥಿತವಿದೆ. ತಲಕಾಡಿನ ಪಂಚಲಿಂಗಗಳು. ವೈದ್ಯನಾಥೇಶ್ವರ. ತಲಕಾಡಿನ ಅಧಿಪತಿಯೇ ಶ್ರೀ ವೈದ್ಯನಾಥೇಶ್ವರರು. ಈ ಲಿಂಗ ಶಿವದೇವರ ಈಶಾನ ಮುಖವನ್ನು ಪ್ರತಿನಿಧಿಸುತ್ತದೆ. ಅನಾರೋಗ್ಯದಿಂದ ಬಳಲುತ್ತಲಿರುವವರು ವೈದ್ಯನಾಥೇಶ್ವರರ ದರ್ಶನವನ್ನು ಪಡೆದು ಸೇವೆಯನ್ನು ಕೈಗೊಂಡರೆ ಉತ್ತಮ ಆರೋಗ್ಯ ಪ್ರಾಪ್ತವಾಗುತ್ತದೆ. ಈ ಕಾರಣದಿಂದಲೇ ಈ ದೇವರನ್ನು ವೈದ್ಯನಾಥೇಶ್ವರ ಎಂದು ಕರೆಯಲಾಗುತ್ತದೆ. ಸ್ಥಳ ಪುರಾಣದ ಪ್ರಕಾರ ಹಿಂದೆ ವಶಿಷ್ಠ ಕುಲಕ್ಕೆ ಸೇರಿದ ಸೋಮದತ್ತ ಎಂಬ ವ್ಯಕ್ತಿಯು ಜೀವನದಲ್ಲಿ ವಿರಕ್ತಿ ಹೊಂದಿ ಕಾಶಿಯಲ್ಲಿ ಶಿವದೇವರನ್ನು ಕುರಿತು ತಪಸ್ಸನ್ನು ಆಚರಿಸುತ್ತಾನೆ.
ಆಗ ಆತನಿಗೆ ಅಶರೀರವಾಣಿಯೊಂದು ಕೇಳಿಸುತ್ತದೆ. ಕಾವೇರಿ ಮತ್ತು ಕಪಿಲಾ ನದಿಗಳ ಸಂಗಮದಲ್ಲಿ ಗಜಾರಣ್ಯ ಕ್ಷೇತ್ರದಲ್ಲಿ ತಪಸ್ಸನ್ನು ಮಾಡು ಎಂದು ಆ ಅಶರೀರವಾಣಿ ಅವನಿಗೆ ಸೂಚಿಸುತ್ತದೆ. ಅಶರೀರವಾಣಿಯ ಆದೇಶದಂತೆ ದಕ್ಷಿಣ ಯಾತ್ರೆಯನ್ನು ಆರಂಭಿಸಿದ ಸೋಮದತ್ತ ಮುನಿ ಕಾಡಿನ ಹಾದಿಯಲ್ಲಿ ಬರುತ್ತಿರುವಾಗ ಆನೆಯೊಂದರಿಂದ ಹತನಾಗುತ್ತಾನೆ. ಮುಂದಿನ ಜನ್ಮದಲ್ಲಿ ಆ ಸೋಮದತ್ತ ಆನೆಯಾಗಿಯೇ ಮರುಜನ್ಮವನ್ನು ಪಡೆದು ಗಜಾರಣ್ಯ ಕ್ಷೇತ್ರಕ್ಕೆ ಆಗಮಿಸುತ್ತಾನೆ. ಅಲ್ಲಿದ್ದ ಗೋಕರ್ಣ ಕೊಳದಲ್ಲಿ ಆ ಆನೆ ದಿನನಿತ್ಯ ಸ್ನಾನವನ್ನು ಮಾಡಿ ಹೂಗಳನ್ನು ತೆಗೆದುಕೊಂಡು ಬಂದು ಬೂರಗದ ಮರದ ಬುಡಕ್ಕೆ ಅರ್ಚನೆ ಮಾಡುತ್ತಿರುತ್ತದೆ. ಇದನ್ನು ಗಮನಿಸಿದ ತಲಾ ಮತ್ತು ಕಾಡ ಎಂಬ ಇಬ್ಬರು ಬೇಟೆಗಾರರು ಕುತೂಹಲದಿಂದ ಬೂರಗದ ಮರದ ಬುಡವನ್ನು ಅಗೆಯುತ್ತಾರೆ. ಅವರ ಕೊಡಲಿಯ ಪೆಟ್ಟಿನಿಂದ ಮರದ ಅಡಿಯಲ್ಲಿದ್ದಂತಹ ಲಿಂಗ ಭಿನ್ನವಾಗಿ ರಕ್ತ ಸುರಿಯಲಾರಂಭಿಸುತ್ತದೆ. ಇದರಿಂದ ಅವರಿಬ್ಬರು ಭಯಭೀತರಾಗುತ್ತಾರೆ. ಆ ಸಮಯದಲ್ಲಿ ಶಾಲ್ಮರಿ ವೃಕ್ಷದ ಎಲೆಗಳನ್ನು ಮತ್ತು ಫಲಗಳನ್ನು ಅರೆದು ಅದರ ರಸವನ್ನು ಆ ಗಾಯಕ್ಕೆ ಹಚ್ಚಬೇಕೆಂದು ಶಿವಲಿಂಗದಿಂದ ವಾಣಿಯೊಂದು ಕೇಳಿಬರುತ್ತದೆ. ಅವರು ಅದನ್ನು ಪಾಲಿಸಿದ ನಂತರ ರಕ್ತ ಸೋರುವುದು ನಿಲ್ಲುತ್ತದೆ. ಮರುದಿನ ಪೂಜೆಯನ್ನು ಸಲ್ಲಿಸಲು ಬಂದ ಆನೆ ರೂಪದಲ್ಲಿದ್ದ ಸೋಮದತ್ತ ಮುನಿಗೆ ಶಿವಪರಮಾತ್ಮರು ಮೋಕ್ಷವನ್ನು ಕರುಣಿಸುತ್ತಾರೆ. ಬೇಟೆಗಾರರಾದ ತಲಾ ಹಾಗೂ ಕಾಡರಿಬ್ಬರಿಗೂ ಶಿವಪರಮಾತ್ಮರು ಮೋಕ್ಷವನ್ನು ಕರುಣಿಸುತ್ತಾರೆ. ಬೇಟೆಗಾರರು ಮಾಡಿದ ಗಾಯಕ್ಕೆ ತಾನೇ ಔಷಧಿ ಸೂಚಿಸಿದ್ದರಿಂದ ಶಿವಪರಮಾತ್ಮರಿಗೆ ವೈದ್ಯನಾಥೇಶ್ವರ ಎಂಬ ಹೆಸರು ಬಂದಿದೆ. ತಲಾ ಮತ್ತು ಕಾಡ ಎಂಬ ಇಬ್ಬರು ಬೇಟೆಗಾರರ ಹೆಸರಿನಿಂದ ಗಜಾರಣ್ಯ ಕ್ಷೇತ್ರ ತಲಕಾಡು ಎಂಬ ಹೆಸರನ್ನು ಪಡೆದುಕೊಳ್ಳುತ್ತದೆ. ಅರ್ಕೇಶ್ವರ. ವೈದ್ಯನಾಥೇಶ್ವರ ದೇಗುಲದ ಪೂರ್ವ ದಿಕ್ಕಿಗೆ 4 ಕಿಲೋಮೀಟರ್ ದೂರದ ವಿಜಯಪುರ ಎಂಬಲ್ಲಿ ಅರ್ಕೇಶ್ವರ ಲಿಂಗ ಸ್ಥಿತವಿದೆ. ಅರ್ಕ ಎಂದರೆ ಸೂರ್ಯ ಎಂದರ್ಥ. ಪುರಾಣದ ಪ್ರಕಾರ ತಾನೇ ಗ್ರಹಗಳಿಗೆಲ್ಲ ಅಧಿಪತಿಯಾಗಬೇಕೆಂಬ ಉದ್ದೇಶದಿಂದ ಸೂರ್ಯದೇವ ಶಿವಪರಮಾತ್ಮರನ್ನು ಇದೇ ಸ್ಥಳದಲ್ಲಿ ಕುರಿತು ಪೂಜಿಸಿದ್ದರಂತೆ. ಶಿವದೇವರ ಅನುಗ್ರಹವನ್ನು ಪಡೆದ ಸೂರ್ಯದೇವ ಗ್ರಹಗಳ ರಾಜ ಎಂದೇ ಕರೆಯಲ್ಪಟ್ಟು ರಾಜನ ಸ್ಥಾನವನ್ನು ಪಡೆದುಕೊಳ್ಳುತ್ತಾನೆ. ಸೂರ್ಯದೇವನಿಂದ ಪೂಜಿಸಲ್ಪಟ್ಟ ಶಿವಲಿಂಗವೇ ಅರ್ಕೇಶ್ವರ. ಅರ್ಕೇಶ್ವರ ಶಿವಲಿಂಗ ಸಕಲ ಸಂಕಷ್ಟ ನಿವಾರಕ ಲಿಂಗವೆನಿಸಿಕೊಂಡಿದೆ. ಅರ್ಕೇಶ್ವರ ಶಿವಲಿಂಗದ ವಿಶೇಷತೆ ಎಂದರೆ ರಥಸಪ್ತಮಿಯ ದಿನದಿಂದ 25 ದಿನಗಳ ಕಾಲ ಅರ್ಕೇಶ್ವರರ ತಲೆಯ ಮೇಲೆ ಸೂರ್ಯನ ಕಿರಣಗಳು ಬೀಳುತ್ತವೆ. ಪಾತಾಳೇಶ್ವರ. ನಾಗಲೋಕದ ಅಧಿಪತ್ಯಕ್ಕಾಗಿ ವಾಸುಕಿ ಎಂಬ ಸರ್ಪದಿಂದ ಪೂಜಿತಗೊಂಡ ಶಿವಲಿಂಗವೇ ಪಾತಾಳೇಶ್ವರ. ವಾಸುಕೇಶ್ವರ ಎಂಬುದು ಪಾತಾಳೇಶ್ವರರ ಮತ್ತೊಂದು ಹೆಸರು. ಈ ಪಾತಾಳೇಶ್ವರ ಶಿವಲಿಂಗ ಪ್ರತಿನಿತ್ಯ 3 ಬಣ್ಣಗಳನ್ನು ಬದಲಾಯಿಸುತ್ತದೆ. ಬೆಳಿಗ್ಗೆ ಕೆಂಪು, ಮಧ್ಯಾಹ್ನ ಕಪ್ಪು ಮತ್ತು ಸಂಜೆ ಬಿಳಿ ಬಣ್ಣದಲ್ಲಿ ಈ ಲಿಂಗವಿರುತ್ತದೆ. ಈ ದೇವಾಲಯ ಇತರ ದೇವಾಲಯಗಳಿಗಿಂತ ಆಳವಾಗಿರುವುದರಿಂದ ಪಾತಾಳೇಶ್ವರ ಎಂದು ಕರೆಯಲ್ಪಡುತ್ತದೆ. ಸರ್ಪದೋಷ ನಿವಾರಣೆಗೆ ಈ ಕ್ಷೇತ್ರ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಮರಳೇಶ್ವರ.
ಸರಸ್ವತಿಯನ್ನು ವಿವಾಹವಾಗಲು ಅನುಮತಿಯನ್ನು ಕೋರಿ ಬ್ರಹ್ಮದೇವರು ದಕ್ಷಿಣಾಭಿಮುಖವಾಗಿ ಪ್ರವಹಿಸುವ ಕಾವೇರಿ ನದಿಯ ತಟದಲ್ಲಿದ್ದಂತಹ ಮರಳಿನ ರಾಶಿಯಲ್ಲಿ ಶಿವಲಿಂಗವನ್ನು ನಿರ್ಮಿಸಿ ಶಿವಪರಮಾತ್ಮರನ್ನು ಪೂಜಿಸುತ್ತಾರೆ.
ಬ್ರಹ್ಮದೇವರು ಇಲ್ಲಿ ಪೂಜೆಯನ್ನು ಸಲ್ಲಿಸಿದ ಕಾರಣಕ್ಕಾಗಿಯೇ ಬ್ರಹ್ಮದೇವರ ವಿವಾಹ ಸರಸ್ವತಿ ದೇವಿಯೊಂದಿಗೆ ನಡೆಯುವಂತೆ ಶಿವಪರಮಾತ್ಮರು ಪ್ರತ್ಯಕ್ಷರಾಗಿ ವರವನ್ನು ಕರುಣಿಸಿದ್ದರಂತೆ. ತಲಕಾಡಿನ ಪಂಚಲಿಂಗಗಳಲ್ಲೇ ಮರಳೇಶ್ವರ ಶಿವಲಿಂಗ ಅತ್ಯಂತ ದೊಡ್ಡದಾಗಿದೆ.
ಮರಳೇಶ್ವರ ದೇಗುಲದಲ್ಲಿ ಪೂಜೆಯನ್ನು ಸಲ್ಲಿಸಿದರೆ ಶೀಘ್ರ ವಿವಾಹ ಭಾಗ್ಯ ಪ್ರಾಪ್ತವಾಗುತ್ತದೆ.
ಮಲ್ಲಿಕಾರ್ಜುನ ತಲಕಾಡಿನಿಂದ 3 ಕಿಲೋಮೀಟರ್ ದೂರದಲ್ಲಿ ಪಶ್ಚಿಮ ವಾಹಿನಿ ಕಾವೇರಿ ಪ್ರವಹಿಸುವ ಮುಡುಕುತೊರೆ ಎಂಬ ಬೆಟ್ಟದ ಮೇಲೆ ಭ್ರಮರಾಂಬ ಸಮೇತ ಮಲ್ಲಿಕಾರ್ಜುನ ಸ್ವಾಮಿಯ ದೇವಾಲಯವಿದೆ. ಈ ಕ್ಷೇತ್ರದಲ್ಲಿನ ಶಿವಲಿಂಗ ಕಾಮಧೇನುವಿನಿಂದ ಪೂಜಿತಗೊಳ್ಳುತ್ತಿತ್ತು. ಇದಕ್ಕೆ ಸಾಕ್ಷಿ ಎನ್ನುವಂತೆ ಶಿವಲಿಂಗದ ತಲೆಯ ಮೇಲೆ ಕಾಮಧೇನುವಿನ ಪಾದದ ಚಿಹ್ನೆಗಳನ್ನು ಕಾಣಬಹುದಾಗಿದೆ. ದಕ್ಷಿಣ ಯಾತ್ರೆಯಲ್ಲಿದ್ದ ಮಧ್ಯಮ ಪಾಂಡವ ಅರ್ಜುನ ಮಲ್ಲಿಕಾ ಅಥವಾ ಮಲ್ಲಿಗೆಯ ಹೂವಿನಿಂದ ಶಿವದೇವರನ್ನು ಪೂಜಿಸಿದ್ದರಿಂದ ಶಿವಪರಮಾತ್ಮರಿಗೆ ಮಲ್ಲಿಕಾರ್ಜುನ ಎಂಬ ಹೆಸರು ಬಂದಿದೆ. ಮುಡುಕುತೊರೆಯಲ್ಲಿ ಸ್ವಾಮಿ ಮಲ್ಲಿಕಾರ್ಜುನರೊಂದಿಗೆ ಪಾರ್ವತೀ ದೇವಿ ಭ್ರಮರಾಂಬ ಎಂಬ ಹೆಸರಿನಿಂದ ಪೂಜಿತಗೊಳ್ಳುತ್ತಲಿದ್ದಾರೆ. ಅಂದರೆ ಶ್ರೀಶೈಲದಲ್ಲಿ ಇರುವಂತೆ ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿ ಮುಡುಕುತೊರೆಯಲ್ಲಿಯೂ ಸಹ ದರ್ಶನವನ್ನು ನೀಡುತ್ತಲಿದ್ದಾರೆ. ಮುಡುಕುತೊರೆಯಲ್ಲಿ ಶಿವದೇವರನ್ನು ಪೂಜಿಸಿದರೆ ಕಾಮಧೇನುವಿನ ಅನುಗ್ರಹ ಪ್ರಾಪ್ತಿಯಾಗಿ ಇಷ್ಟಾರ್ಥಗಳೆಲ್ಲ ಶೀಘ್ರವೇ ನೆರವೇರುತ್ತವೆ. ಆತ್ಮೀಯ ವೀಕ್ಷಕರೇ, ತಲಕಾಡಿನ ಪಂಚಲಿಂಗಗಳ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಯನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.